ಮೇಡಮ್ನ ಊರಿಗೆ ಬಿಟ್ಟು ಬರತ್ತೇನೆ ಇವತ್ತು ಹೋಗಿ. ಫುಲ್ ಖುಷಿ ಹೋಗದಾಳು. ಒಂದ ಊರಿಗೆ ಹೋತ ಅಂತ ಖುಷಿ ಹೋಗದಾಳು. ನನಗಂತಾಳು, ನಿನ್ ಬಿಟ್ಟು ಹೋಗತ್ರ ಅಂತ ಭಾಳ ಬೇಜಾರು ಹೋಗೋದನ್ನ ಅಂತಾಳು. Hi, welcome to my new blog. ಇವತ್ತು ಸೋಮವಾರ, ಆದರೂ ಕೆಲಸಕ್ಕೆ ಸೂಟಿ ಮಾಡಿದನು. ಯಾಕಂದ್ರೆ ಆಕಿಗೂ ಯಾಕೋ ಒಂದು ಸ್ವಲ್ಪ ಆರಾಮಿಲ್ಲ ಆತಾಳು, ಮತ್ತು ನನಗೂ ಬಿಟ್ಟು ಹೋಗೋಕ್ಕಾಗತ್ತೆ ಮನ್ಯಾಗ ಆರಾಮಿಲ್ಲದಕ್ಕೆ ಅಂಜಿ ಅಂಜಿ. ಅದಕ್ಕೆ ಮತ್ತು ನಾನು ಸೂಟಿ ಮಾಡಿ ಇವತ್ತು. ನೀರಟ್ ಬಂದಿದ್ದು, ನೀರಟ್ ತಿಂದು ಜಳಕ ನೀರಿಟ್ಟನು. ಸೋಮವಾರ ಪೂಜಾ ಮಾಡ್ಬೇಕಲ್ಲ, ಪೂಜಾ ಆಟ ಐತಿ. ಆಕಿ ನಾಷ್ಟ ಆಟ ಮಾಡಿಕೊಡತನು. ಈ ಅನ್ನ ಒಗ್ಗರಣೆ ಹಾಕಿ ಕೊಡ್ತಾನು, ಅನ್ನ ಐತಿ. ಬಾಂಡೆ ತಿಕ್ಕೊಂಬಂದು ಬಾಂಡೆದ ಒಂದು ಕೆಲಸ ಆತು. ಜಳಕ ಮಾಡಿ ಬನ್ನಿ. ಈಗ ಪೂಜಾ ಆಟ ಮಾಡೋಣ. ಪೂಜಾ ಆಟ ಮಾಡಿ ಇನ್ನೊಂದು ಸ್ವಲ್ಪ ಒಗ್ಯಾನಟ್ ಉಳಿದೈತಿ. ಮೇಡಮ್ನ ಊರಿಗೆ ಬಿಟ್ಟು ಬರತ್ತೇನೆ ಇವತ್ತು ಹೋಗಿ. ಫುಲ್ ಖುಷಿ ಹೋಗದಾಳು. ಒಂದ ಊರಿಗೆ ಹೋತ ಅಂತ ಖುಷಿ ಹೋಗದಾಳು. ನನಗಂತಾಳು, ನಿನ್ ಬಿಟ್ಟು ಹೋಗತ್ರ ಅಂತ ಭಾಳ ಬೇಜಾರು ಹೋಗೋದನ್ನ ಅಂತಾಳು. ಕರೆ ಫುಲ್ ನಕ್ಕೋತದಾಳು.
ಏ, ಅಲ್ಲಿ ನಿಂತು ಮರ್ಗ ನಂದು ಇಲ್ಲೈತೆ ನೋಡ, ಫೋನ್ ಮಾಡ. ಅಲ್ಲ, ಅರ್ಧದ.
ಆಕಿನ ಅವ್ರ ಮನೆಗೆ ಬಿಟ್ಟು ನಾ ಕೊಳವಿ ಬಸ್ ಸ್ಟ್ಯಾಂಡ್ ಬಂದು ಕುಂತನು. ಈಗ ಅಲ್ಲೇ ಇದ್ದಾಗ ಎರಡು ಬಸ್ ದಾಟಿದ್ದು, ಈಗ ಒಂದು ಬಸ್ ಇಲ್ಲ. ಬಸ್ ಸ್ಟ್ಯಾಂಡ್ ಬರೋ ಮಾಡಿ ಬಂದು ಕುಂತ್ರ ಇನ್ನ ಬಸ್ ಯಾವ ಬರ್ತಾವೋ ನೋಡ್ನು. ಇನ್ನೂ ಟೈಮ್ ಐತಿ ನನಗೇನು. ಈಗ 3:30 ಆಗೈತಿ. ಸಂಜೆ ಮಟ ಹೋದ್ರೆ ನಡಿತೈತಿ. ಕರೆಕ್ಟ್ ಬಂದು ನಿಂತು ಒಂದು ತಾಸು ಆತು. ಎಲ್ಲ ಬರೀ ನಾನ್ ಸ್ಟಾಪ ಹೆಸರಿಗೆ ಇವ ಬರತ್ತಾವ ಬಸ್ಗಳ. ಒಂದರೆ ಬಸ್ ಸ್ಟಾಪ್ ಆಗೋದ. ಎಲ್ಲ ಬರೀ ಅವನ ಹೆಸ್ರಿಗೆ ಬಸ್ಸ ನಾನ್ ಸ್ಟಾಪ ಇವ ಬರತ್ತಾವ. ಒಂದು ತಾಸು ಆತು ನಿಂತು, ಎಂಥ ಬಸ್ಸು ಒಟ್ಟ ಬರುವಲ್ಲ. ನಾವು ನಿಂತಾಗ ಇರ್ತೈತಿ ಹಿಂಗೆ. ಈಗ ಬನ್ನಿ ಆಕಿನ ಬಿಟ್ಟು ಮನೆಗೆ. ಆಕೆಲ್ಲ ಮನೆಯೆಲ್ಲ ಒಂಥರ ಖಾಲಿ ಖಾಲಿ ಫುಲ್ ಸೈಲೆಂಟ್ ಆಗಿಬಿಟ್ಟೈತಿ. ಆಕಿದ್ದಾಗ ಒಟ್ಟು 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 ಅದು ಪಿಟಿ ಹಂಗೆ ಆತಾತು ಇದಾತು ಕಾಡ್ಸ್ಕೋತ ಇರ್ತೀವಿ. ಈಗ ಮನೆಗೆ ಬರೋಕೆ ಫುಲ್ ಎಲ್ಲ ಖಾಲಿ ಖಾಲಿ ಆಗೈತಿ, ಶಾಂತ. ಈಗ ಅಪ್ಪಾಗ ನನಗೆ ರಾತ್ರಿ ಮತ್ತೆ ಊಟಕ್ಕೆ ಅನ್ನಕ್ಕೆ ಇಟ್ಕೋಬೇಕು. ಪಲ್ಯ ಒಂದು ಸ್ವಲ್ಪ ಮಾಡ್ತಾನು, ಚಪಾತಿ ಅದಾವು.
ಹಾಲಟ್ಟು ತಂದು ಕೊಟ್ಟು ಹೋತು ಹುಡುಗಿ. ಹಾಲಟ್ಟು ಕಾಸಕ್ಕಿಟ್ಟ ಬಿಡ್ನು, ಅದೊಂದು ಕೆಲಸ ಮುಗಿತೈತಿ. ಈಗ ಅನ್ನ ಕಟ್ಟಿಟ್ಟು ಅನ್ನ ಆತು, ಪಲ್ಯ ಒಂದು ಸ್ವಲ್ಪ ಮಾಡ್ರೆ ಇವತ್ತು ರಾತ್ರಿ ಒಂದು ಊಟ ದಾಟ್ತೈತಿ. ಬಟಾಟೆ ಹೆಂಚ್ಕೊಂಡನು, ಉಳ್ಳಾಗಡ್ಡಿ ಐತಿ, ಬಟಾಟೆ ಪಲ್ಯ ಅಟ್ ಮಾಡ್ತಾನು, ಅನ್ನ ಅಟ್ಟು ಆಗೈತಿ.